ಕಂಪ ತೋರಿಸ್ತೀರಾ ಆದರೆ ರೈತರಿಗೆ ವಿಶೇಷವಾಗಿ ಕಾಳಜಿಯಿಂದ ಇದು ಮಾಡಲಿಲ್ಲ ಅಂತ ನಮ್ಮ ಮಾರ್ಗದರ್ಶಕರು ಇದು ಪದೇ ಪದೇ ಈ ಕಳೆದ ಐದು ವರ್ಷಗಳಲ್ಲಿ ನನ್ನನ್ನು ಈ ವಿಚಾರವಾಗಿ ಬಹಳ ಈ ಸಂದರ್ಭ ಬಂದಾಗ ರೈತರಿಗೆ ಅನ್ನುವಂಥ ವಿಚಾರ ಬಂದಾಗ ಯಾರೇ ಜನಪ್ರತಿನಿಧಿಗಳು ನ್ಯಾಯ ಕೊಚ್ಚುವಂತ ಕೆಲಸ ಮಾಡಲಿಲ್ಲ ಅವ್ರ ಬಗ್ಗೆ ಕಣಿತ್ತರ ತೋರಿಸ್ತೀರ ಅವ್ರ ಸ್ವಾಭಿಮಾನವಾಗಿರುವಂತಹ ಬದುಕಕ್ಕೆ ಯಾವುದೇ ರೀತಿ ನೀವು ಪ್ರಾಮಾಣಿಕವಾಗಿರುವಂಥ ಪ್ರಯತ್ನ ಮಾಡಲಿಲ್ಲ ಅಂತ ಪದೇ ಪದೇ ಚುಚ್ಚಿ ಮಾತಾಡಿದಂಥ ಪ್ರಸಂಗಗಳು ನನಗೆ ಭಾಳ ಕಾಡ್ತಾ ಇತ್ತು ಆ ಸಂದರ್ಭದಲ್ಲಿ ನಾನು ಎಚ್ಚರಿಸಿದೆ ಜಾಗ ಹುಟ್ಟಿ ಒಂದೂವರೆ ವರ್ಷ ಒಂದೂವರೆ ವರ್ಷ ಆಗಿದೆ ನನಗೆ ಸ್ಥಳದಲ್ಲಿ ಒಂದೂವರೆ ವರ್ಷ ಆದರೆ ಅದನ್ನು ಆ ಕಾರ್ಯ ಫಲಿಸಲಿಲ್ಲ ಅನ್ನೋ ಅಂಥ ಬೇಜಾರು ನನ್ನನ್ನು ಕೂಡ ಕಾಡ್ತಾ ಇದ್ದರು ಆ ಸಂದರ್ಭದಲ್ಲಿ ನಾವು ಎ ಪಿ ಎಂ ಜಾಗನ ಇಂಥ ಒಳ್ಳೆ ಜಾಗದಲ್ಲಿದೆ ನಮ್ಮ ಕ್ಷೇತ್ರದ ಗಡಿ ಭಾಗದಲ್ಲಿದೆ ಆಂಧ್ರ ಮತ್ತು ಕುಕ್ಕಮ್ ಹೋಗುವ ನ್ಯಾಷನಲ್ ಹೈವೇ ಇಲ್ಲೇ ಬರುತ್ತೆ ಮತ್ತೆ ನಮ್ಮ ಸ್ಟೇಟ್ ಹೈವೇ ಕೂಡ ಅದಕ್ಕೆ ಕನೆಕ್ಟ್ ಆಗುತ್ತೆ ಅದಾದ್ಮೇಲೆ ಬ್ಯಾಂಗ್ಳೂರು ಟು ಚೆನ್ನೈ ಇಂಡಸ್ಟ್ರಿಯಲ್ ಕಾರಿಡಾರ್ ಪ್ರಾಜೆಕ್ಟ್ ಕೂಡ ಎ ಪಿ ಎಂ ಸಿ ಮಾರ್ಗದಲ್ಲಿ ಎ ಪಿ ಎಂ ಸಿ ಜಾಗ ಇಲ್ಲದೆ ಅದೇ ಮಾರ್ಗದಲ್ಲಿ ಹೋಗ್ತಾ ಇದೆ ಏನು ರೈತರಿಗೆ ಏನು ಮಾಡಬೇಕು ಕಾಳಜಿಯಿಂದ ಶ್ರದ್ಧೆಯಿಂದ ಗೌರವವಾಗಿ ಏನು ಮಾಡಬೇಕು ಅಂತ ಬಂದಾಗ ಅವ್ರಿಗೆ ಮಾರ್ಕೆಟಿಂಗ್ ಇಲ್ಲ ನಮ್ಮ ರೈತರು ಇಂಥ ಪರಿಸ್ಥಿತಿಯಲ್ಲೂ ಕೂಡ ಏನೇ ಬೆಳೆ ಬೆಳೆಯೋ ಅಂಥದ್ರಲ್ಲಿ ಅವ್ರಿಗಿರುವಂಥ ಜ್ಞಾನ ಅವ್ರಿಗಿರುವಂಥ ಸ್ವಾಭಿಮಾನ ನಮ್ಮ ರೈತರಿಗೆ ಭಾಳ ಸ್ವಾಭಿಮಾನ ಆಗಿದೆ ಮತ್ತೆ ಕೃಷಿಯಲ್ಲಿ ಯಾರನ್ನೇ ಅವಲಂಬಿತರಾಗಲ್ಲ ಅವರಲ್ಲೇ ಒಂದು ಕೃಷಿ ಇದೆ ಕಲೆ ಇದೆ ಅವ್ರು ಎಷ್ಟು ಒಳ್ಳೆ ಬೆಳೆಯನ್ನ ಬೆಳಿತಾರೆ ಅಂತಂದ್ರೆ ಅಷ್ಟು ಒಳ್ಳೆ ಬೆಳೆ ಬೆಳಿತಾರೆ ಆದ್ರೆ ಅವ್ರಿಗೆ ಮಾರ್ಕೆಟಿಂಗ್ ಇಲ್ಲ ಹೋಗ್ಬೇಕಂದ್ರೆ ಆಂಧ್ರ ಹೋಗ್ಬೇಕು ಇಲ್ಲ ಚೆನ್ನಾಗಿ ಹೋಗ್ಬೇಕು ಇನ್ನೇನು ಅವ್ರಿಗೆ ಅವ್ರ ವ್ಯಾಪಾರನ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಅವ್ರು ಬೆಳೆದಿರೋ ಬೆಳೆಗೆ ಸೂಕ್ತವಾಗಿರೋ ಬೆಲೆ ಸಿಗ್ಬೇಕು ಅಂತಂದ್ರೆ ಬೇರೆ ಅನ್ಯ ರಾಜ್ಯಗಳಿಗೆ ಹೋಗುವಂಥ ಪರಿಸ್ಥಿತಿ ಇತ್ತು ಅಂಥ ಸಂದರ್ಭದಲ್ಲಿ ಇಲ್ಲಿ ಯಾಕೆ ಈ ಬಾರ್ಡ್ರಲ್ಲಿ ಒಂದು ಮಾರ್ಕೆಟ್ ಮಾಡಬಾರ್ದು ಅಂತ ನಮಗೆಲ್ಲ ಹಿರಿಯರು ಮಾರ್ಗದರ್ಶಕರು ಒಂದು ಆಲೋಚನೆ ಮಾಡಿದಾಗ ಈ ಜಾಗ ವಿಶೇಷವಾಗಿ ಪ್ರಶಸ್ತವಾಗಿದೆ ಅಂದರೆ ಯೋಗ್ಯವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಪ್ಪತ್ತೈದು ಕಡೆ ಜಾಗನ ಯೋಗ್ಯವಾಗಿ ಮಾಡಿದ ತಕ್ಷಣ ಅದಕ್ಕೆ ಏನೇನು ಸೌಕರ್ಯಗಳನ್ನ ಮಾಡಿದ್ರೆ ಅದು ಮುಂದೆ ರೈತರಿಗೆ ಆಸ್ತಿ ಆಗುತ್ತೆ ರೈತರಿಗೆ ನಾವು ಆಸ್ತಿ ಆಗುವಂಥದ್ದು ರೈತರಿಗೆ ಒಳ್ಳೇದು ಬಯಸ್ತೀವಿ ಅಂದರೆ ರೈತರಿಗೆ ಒಳ್ಳೇದನ್ನು ಮಾಡಬೇಕು ಏನಂತದ್ದು ಆಸ್ತಿ ಮಾಡಿದ್ದೀವಿ ಅಂದರೆ ಇಪ್ಪತ್ತೈದು ಎಕರೆಯಲ್ಲಿ ಇನ್ನೂ ಹತ್ತು ಎಕರೆ ಸಿಗುತ್ತೆ ಹತ್ತತ್ರ ನಾವು ಇನ್ನ ಜಾಸ್ತಿ ಇವ್ರಿಗೆ ಜಾಗನ ಅವರಿಗೆ ಅನುಕೂಲ ಆಗೋಂಗೆ ಅವ್ರು ಬೆಳೆಯುವಂಥ ಬೆಳೆಗಳಿಗೆ ಮಾರ್ಕೆಟಿಂಗ್ ಸಿಗೋಂಗೆ ಬೆಲೆ ಸಿಗೋಂಗೆ ಒಂದು ಕೃಷಿ ಉತ್ಪನ್ನ ಮಾರ್ಕೆಟ್ ಬೋರ್ಡ್ನ ನಾವು ಮಾಡಿಸ್ಕೊಂಬಂದ್ವಿ ನಮ್ಮ ಸರ್ಕಾರ ಬಂದಿದ ತಕ್ಷಣ ವಿಜಯರಾಗ ರೆಡ್ಡಿ ಅಣ್ಣ ಅವರ ಅಧ್ಯಕ್ಷತೆಯಲ್ಲಿ ಹನ್ನೊಂದು ಜನ ಡೈರೆಕ್ಟರ್ಸ್ ಇದ್ದಾರೆ ಉಪಾಧ್ಯಕ್ಷರು ಆನಂದ ಮೂರ್ತಿ ಅವರು ಇದ್ದಾರೆ ಎಲ್ಲ ಎಲ್ಲರಿಗೂ ರೈತರ ಬಗ್ಗೆ ಕಳಕಳಿ ಇರೋರನ್ನ ಒಂದು ನಾವು ಸರ್ಕಾರದ ಹಂತದಲ್ಲಿ ನಮ್ಮ ಸರ್ಕಾರ ಬಂದಾದ ಮೇಲೆ ರೈತರ ಬಗ್ಗೆ ಕಾಳಜಿಯಿಂದ ಇದು ಒಂದು ಜವಾಬ್ದಾರಿಯಿಂದ ಮಾಡ್ಕೊಂಡು ಬಂದಾದ್ಮೇಲೆ ನಮಗೆ ಎರಡು ಕೋಟಿ ಅನುದಾನನ ರಿಲೀಸ್ ಮಾಡಿದ್ದಾರೆ ಎ ಪಿ ಎಮ್ ಸಿ ಜಾಗನ ಹದ್ಬಸ್ಟ್ ಮಾಡಿ ಕಾಂಪೌಂಡ್ನ ಮಾಡಬೇಕಂತ ಅದು ಟೆಂಡರ್ ಪ್ರಕ್ರಿಯೆಯಲ್ಲಿ ಎ ಪಿ ಎಮ್ ಸಿ ಜಾಗನ ಇದು ಈ ಜಾಗ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಲೆವೆಲಿಂಗ್ ಮಾಡ್ಕೊಳ್ಳೋದಕ್ಕೆ ಏನೂ ಸರ್ಕಾರದ ಹಂತದಲ್ಲಿ ಒಂದು ವ್ಯವಸ್ಥಿತವಾಗಿರುವಂಥ ಸುಧಾರಣೆ ತಿನ್ನ ಅದರಿಂದ ನಾವು ಏನು ಇದೆ ಅದನ್ನು ಪ್ರಯತ್ನ ಮಾಡಿ ಎಲ್ಲ ಲೆವೆಲಿಂಗ್ ಮಾಡಿಸ್ಕೊಂಡು ಮೇಲೆ ಒಂದು ಡಿ ಪಿ ಆರ್ ಪ್ರಪೋಸಲ್ ಸ್ಟೇಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ಸ್ ನ ತಗೊಂಡ್ ಬರುವಂತಹ ಉದ್ದೇಶದಿಂದ ನೂರ ಐವತ್ತು ಕೋಟಿಯ ಒಂದು ಪ್ರಾಜೆಕ್ಟ್ ಅನ್ನ ಮಾಡುವಂತದಿದೆ ಇದು ಇಡೀ ಜಿಲ್ಲೆಗೆ ಆಸ್ತಿ ಆಗುತ್ತೆ ಇಡೀ ರಾಜ್ಯಕ್ಕೆ ಹೈಟೆಕ್ ಮಾರ್ಕೆಟ್ ನ ಮಾಡುವಂತ ಕನ್ಸನ್ನ ನಾನು ಇಟ್ಕೊಂಡಿದ್ದೀನಿ ನನ್ನ ಎಲ್ಲಾ ರೈತರ ಆಶೀರ್ವಾದ ನನ್ನ ಮಾರ್ಗದರ್ಶಕರ ಆಶೀರ್ವಾದ ಮತ್ತೆ ಈ ಜಿಲ್ಲೆಗೆ ಇದು ಆಸ್ತಿ ಆಗುತ್ತೆ ಅನ್ನುವಂಥ ದೂರದೃಷ್ಟಿಯಿಂದ ಈ ಕೆಲಸನ ಮಾಡ್ಕೊಂಡು ಬಂದಿದ್ದೀನಿ ಬರುವಂತ ದಿನಗಳಲ್ಲಿ ಎಲ್ಲೂ ಕೂಡ ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಒಂದು ಆಸ್ತಿ ಇಲ್ಲ ರೈತರಿಗೆ ಇದು ರೈತರ ಆಸ್ತಿ ರೈತರಿಗೋಸ್ಕರ ನನ್ನ ತಾತ ಒಬ್ಬ ರೈತರು ಮತ್ತೆ ಅವ್ರು ಏನ್ ಕಷ್ಟ ಆದರೆ ನನ್ನ ಇಡೀ ಕ್ಷೇತ್ರದಲ್ಲಿ ಹತ್ತು ಹದಿನೈದು ವರ್ಷದಲ್ಲಿ ನಾನು ರೈತರು ಏನ್ ಕಷ್ಟ ಬಿದ್ದ ನಾನು ಕಣ್ಣಲ್ಲಿ ನೋಡಿದ್ದೀನಿ ನಾನು ಕಣ್ಣಲ್ಲಿ ನೋಡಿದ್ದೀನಿ ಅವರಿಗೋಸ್ಕರ ಒಂದು ಸೇವೆ ಮಾಡಬೇಕು ಅಂತ ಸದಾ ನನ್ನಲ್ಲಿ ಚಿಂತನೆ ಇತ್ತು ಆಲೋಚನೆ ಇತ್ತು ಆ ಚಿಂತನೆ ಆಲೋಚನೆಗಳು ಮತ್ತೆ ಹಂತ ಹಂತವಾಗಿ ನಾವು ಸರ್ಕಾರದ ಹಂತದಲ್ಲಿ ಪ್ರಯತ್ನ ಮಾಡಿದಾಗ ಒಂದು ಅವಕಾಶ ಸಿಕ್ಕಿದೆ ಅವಕಾಶ ಸಿಕ್ಕಾಗ ಅದನ್ನು ಸರಿಯಾದ ರೀತಿ ಸದುಪಯೋಗ ಮಾಡ್ಕೋಬೇಕು ರೈತರಿಗೆ ಬರೋ ಅಂಥ ದಿನಗಳಲ್ಲಿ ಚರಿತ್ರೆ ಉಳಿಸ್ಬೇಕು ರೈತರನ್ನ ಕಾಪಾಡಬೇಕು ರೈತರ ಬದುಕನ್ನ ಚೆನ್ನಾಗಾಗೋ ಅಂಥದ್ದು ನೋಡಬೇಕು ಅಂತ ಮಾರ್ಕೆಟ್ ಯಾಕೆ ಕೃಷಿ ಉತ್ಪನ್ನ ಮಾರ್ಕೆಟ್ ಯಾಕೆ ಮಾಡಿದ್ದೀವಿ ಅಂತಂದರೆ ಅವ್ರಿಗೆ ನಾಳೆ ಹೂವು ಬೆಳೀಲಿ ಹಣ್ಣು ಬೆಳಿಲಿ ತರಕಾರಿ ಬೆಳೀಲಿ ಬರೋವಂಥ ರೈತರಿಗೆ ಇದು ಒಂದು ಆಶ್ರಯ ಕೊಡುತ್ತೆ ಅವ್ರಿಗೊಂದು ಬೆಂಬಲವಾಗಿರುವಂಥ ಬೆಲೆ ಸಿಗುತ್ತೆ ಸೊ ರೈತರ ಪರವಾಗಿ ಕಾಳಜಿಯಿಂದ ಈ ಕೆಲಸಗಳನ್ನ ಮಾಡಿದ್ದೀನಿ ಪರಿಶುದ್ಧವಾಗಿರುವಂಥ ಮನಸ್ಸಿಂದ ಇದು ನನ್ನ ಕ್ಷೇತ್ರದ ಜನತೆ ನನ್ಗೆ ಆಶೀರ್ವಾದ ಮಾಡಿದ್ದಕ್ಕೆ ರೈತರ ಬಗ್ಗೆ ವಿಶೇಷವಾಗಿ ಕಾಳಜಿ ಕಳೆಕಳಿ ಇರೋದ್ರಿಂದ ಇಂಥದ್ದೊಂದು ಪ್ರಯತ್ನ ಆಗಿದೆ ಸರ್ಕಾರದ ಹಂತದಲ್ಲಿ ಅಂದರೆ ಡೈರೆಕ್ಟ್ರು ಅಥವಾ ಒಂದು ಅಲ್ಲಿ ಕೂಡ ಎ ಪಿ ಸಿಯಲ್ಲಿ ಒಂದು ಇಂಜಿನಿಯರಿಂಗ್ ಸೆಕ್ಷನ್ ಇದೆ ಆ ಡಿ ಪಿ ಆರ್ ಸೆಕ್ಷನ್ ಇದೆ ಅದೊಂದು ಪ್ರಪೋಸಲ್ ಮಾಡಬೇಕಂದ್ರೆ ಈ ರೀತಿ ಕಾರ್ಡ್ ತರ ಇದ್ರೆ ಗುಟ್ಟೆಗಳಿದ್ರೆ ಹಳ್ಳ ಇದ್ರೆ ಯಾರು ಬರಲ್ಲ ಅದರಿಂದ ಲೆವೆಲಿಂಗ್ ಮಾಡ್ಲಿಕ್ಕೆ ನಮ್ಮ ಹತ್ರ ರೈತರು ಅವರಾಗ ಅವರೇ ಮುಂದೆ ಬಂದಿದ್ದಾರೆ ರೈತರ ಬಗ್ಗೆ ಗೌರವ ಇಟ್ಕೊಂಡು ಅವರು ಮುಂದೆ ರೈತರಿಗೆ ಒಳ್ಳೇದಾದಾಗ ನೀವೇನಾದರೂ ನಮ್ಗೆ ಒಳ್ಳೇದು ಮಾಡಲಿ ಅಂತ ಅದು ಎಲ್ಲ ಪ್ರೊಸೀಜರ್ಸ್ ಪ್ರಕಾರ ಎ ಪಿ ಎಮ್ ಸಿ ಏನು ಡೈರೆಕ್ಷನ್ಸ್ ಕೊಟ್ಟಿದೆ ಅದೇ ಪ್ರಕಾರ ನಮ್ಮ ಬೋರ್ಡ್ ಒಂದು ರೆಸೊಲ್ಯೂಷನ್ ಮಾಡಿಕೊಂಡು ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ಲ ಲೆವೆಲಿಂಗ್ ಆಗುತ್ತೆ ಫಸ್ಟ್ ಇಪ್ಪತ್ತೈದು ಎಕರೆ ಈವನ್ ಆಗಿ ರೋಡ್ ಅಂತ ರೋಡ್ ರೋಡ್ಗೆ ರೋಡ್ಗೆ ಲೆವೆಲಿಂಗ್ ಆಗಿ ಸ್ವಲ್ಪ ಹೈಟಾಗಿ ಎ ಪಿ ಎಮ್ ಸಿ ಮಾರ್ಕೆಟ್ ಜಾಗ ಎಲ್ಲ ಲೆವೆಲಿಂಗ್ ಮಾಡ್ತಾರೆ ಅದಾದ್ಮೇಲೆ ಸರ್ಕಾರದ ಹಂತದಲ್ಲಿ ಇದೊಂದು ಪ್ರಪೋಸಲ್ ನಮ್ಮ ಇಡೀ ಜಿಲ್ಲೆಗೆ ಎರಡೂ ಜಿಲ್ಲೆಗೂ ಕೂಡ ಅನುಕೂಲ ಆಗುವಂತ ವ್ಯವಸ್ಥಿತವಾಗಿರುವಂತಹ ಹೈಟೆಕ್ ಎ ಪಿ ಎಂ ಸಿ ಮಾರ್ಕೆಟ್ಗೋಸ್ಕರ ಒಂದು ಪ್ರಸ್ತಾವನೆ ರೆಡಿ ಆಗೋದಕ್ಕೋಸ್ಕರಕ್ಕೆ ಕಾಂಪೌಂಡ್ ಮತ್ತೆ ಹದ್ಬಸ್ತ್ ಮಾಡ್ಕೊಳ್ಳಿಕ್ಕೆ ಎರಡು ಕೋಟಿ ಟೆಂಡರ್ ಪ್ರಕ್ರಿಯೆಯಲ್ಲಿದೆ ಅದು ಕೂಡ ಮುಗಿದಿದೆ ಟೆಂಡರ್ ಪ್ರಕ್ರಿಯೆ ಮುಗಿದು ಕೆಲಸ ಆಗುವಂತ ಬಂದಿದೆ ಅದರಿಂದ ಲೆವೆಲಿಂಗ್ ಮಾಡುವಂತ ಕೆಲಸ ಮಾಡ್ತಾ ಇದೀವಿ ಇಡೀ ಈ ತಾಲೂಕಲ್ಲಿ ಭಾಳ ರೈತನೇ ಇರೋದು ಅವರಿಗೆಲ್ಲ ಇವಾಗ ಕೋಲಾರ ಹೋಗಬೇಕು ಅಥವಾ ಚೆನ್ನೈ ಹೋಗಬೇಕು ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ಬೇಕಾಗುತ್ತೆ ಅದಕ್ಕೋಸ್ಕರ ಇಲ್ಲೇ ಒಂದು ಹೈಟೆಕ್ ಮಾರ್ಕೆಟ್ ಮಾಡಬೇಕು ಅಂತ ನನ್ನ ಎಮ್ ಎಲ್ ಎ ಮೇಡಮ್ ಅವರು ಭಾಳ ಕಷ್ಟಗೊಂಡು ಇದನ್ನು ಈ ಒಂದು ಮಾರ್ಕೆಟ್ಗೆ ಇಪ್ಪತ್ತೈದು ಎಕರೆ ಜಮೀನನ್ನು ಹೊಂದಿಸಿ ಅದರಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾಯಿದ್ದಾರೆ ಇವಾಗ ನಮಗೆ ಕಾಂಪೌಂಡ್ ಹಾಕೋದಕ್ಕೆ ಎರಡು ಕೋಟಿ ಎರಡೂವರೆ ಕೋಟಿ ನಮ್ಮ ಹಾಕ್ಸಿದ್ದಾರೆ ಮೇಡಮ್ ಅವರು ಆ ಒಂದು ಅನುದಾನದಲ್ಲಿ ಇವಾಗ ಟೆಂಡರ್ ಎಲ್ಲ ಪ್ರಕ್ರಿಯೆ ಬಂದಿದೆ ಇನ್ನೊಂದು ವಾರ ಅಥವಾ ಹದಿನೈದು ನಿಮಿಷದಲ್ಲಿ ಸರ್ಕಾರ ಇಶ್ಯೂ ಆಗುತ್ತೆ ಅದಾದಮೇಲೆ ಕಾಂಪೌಂಡ್ ಸ್ಟಾರ್ಟ್ ಆಗುತ್ತೆ ಜೊತೆಗೆ ಅಷ್ಟೊತ್ತಿಗೆ ಇದಂತ ಇದೆಲ್ಲ ಒಂದು ಲೆವೆಲ್ ಮಾಡಬೇಕು ಅಂತ ಹೇಳಿಬಿಟ್ಟು ಈ ಒಂದು ಪ್ರಕ್ರಿಯೆಯನ್ನು ಇವತ್ತು ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ ಇದು ಲೆವೆಲ್ ಆದಮೇಲೆ ಎಲ್ಲ ಶೆಡ್ಗಳು ಅದಕ್ಕೆಲ್ಲ ಅನುದಾನ ನೂರ ಕೋಟಿ ಮೇಡಮ್ ಅವ್ರು ಕೇಳಿದ್ದಾರೆ ಅದ್ರ ಪ್ರಕಾರ ಏನು ಮೇಡಮ್ ಮಾಡ್ತಾರೆ ಡೆಫಿನೆಟ್ ಆಗಿ ಮಾಡ್ತಾರೆ ಯಾಕಂದ್ರೆ ರೈತರು ಮಾಡಲೇಬೇಕು ಅಂತ ಬೋರ್ವೆಲ್ ಕೊರಿಲಿಕ್ಕೆ ಅವಕಾಶ ಮಾಡ್ಕೊಂಡಿದ್ದೀವಿ ಎರಡು ಕುಡಿಯೋ ಬೋರ್ವೆಲ್ಸ್ ಮತ್ತೆ ಎ ಪಿ ಎಂ ಸಿ ಆಫೀಸ್ ಮಾಡಲಿಕ್ಕೆ ಫಂಡಿಂಗ್ ಆಗಿದೆ ಅದರ ಜೊತೆಯಲ್ಲಿ ನಮ್ದು ಅನುದಾನ ಕೊಟ್ಟು ಇವ್ರದ್ದು ಎ ಪಿ ಎಂ ಸಿ ಬಿಲ್ಡಿಂಗ್ ಬರುತ್ತೆ ಇವರು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮತ್ತೆ ಅಧಿಕಾರಿಗಳು ಬಂದಾಗ ಇಲ್ಲೊಂದು ಯಾವ ಮೂಲೆಯಲ್ಲಿ ಯೋಗ್ಯವಾಗಿರುತ್ತೋ ಅದು ಒಂದು ಕೋಟಿ ಅನುದಾನದಲ್ಲೋ ಅಥವಾ ಐವತ್ತರವತ್ತು ಲಕ್ಷದ ಅನುದಾನದಲ್ಲಿ ಎ ಪಿ ಎಮ್ ಸಿ ಬಿಲ್ಡಿಂಗು ಲೆವೆಲಿಂಗ್ ಆಗುತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀವಿ ಮಿಕ್ಕಿದೆ ಎಲ್ಲ ಪ್ಲ್ಯಾನಿಂಗ್ ಕೂಡ ದ ಬೆಸ್ಟ್ ಬೇರೆ ಸ್ಟೇಟ್ಸ್ದು ಕೂಡ ಸ್ಟಡಿ ಮಾಡಿ ಬೇರೆ ಅನ್ಯ ರಾಜ್ಯಗಳಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟ್ನು ಸ್ಟಡಿ ಮಾಡಿ ನಮ್ಮ ರಾಜ್ಯದಲ್ಲೂ ಇರೋ ಬೆಸ್ಟ್ ಎ ಪಿ ಎಮ್ ಸಿ ಮಾರ್ಕೆಟ್ನು ಸ್ಟಡಿ ಮಾಡಿ ಇಲ್ಲಿ ಅಂಥದ್ದೇ ಒಂದು ಮಾದರಿಯಾಗಿ ಮಾಡಬೇಕನ್ನುವಂಥ ಒಂದು ಕನಸು ನಮ್ಮಲ್ಲಿದೆ ಎಲ್ಲ ಅದಕ್ಕೆ ರೈತರ ಬಗ್ಗೆ ಯಾರಿಗೆ ಜಾಸ್ತಿ ಕಳಕಳಿ ಇದೆ ಆ ಕನ್ಸನ್ ಇದೆ ಅನ್ನೋವಂಥದ್ದನ್ನು ನೋಡಿ ಡೈರೆಕ್ಟರ್ಸ್ನ ಮಾಡ್ಕೊಂಡಿದ್ದೀವಿ ಇವೆಲ್ಲ ದೂರ ದೃಷ್ಟಿ ಇಟ್ಕೊಂಡು ಮಾಡ್ತಾ ಇವತ್ತು ಒಳ್ಳೆಯ ದಿನ ಅಂತ ಹೇಳಿದರೆ ಪೂಜೆ ಮಾಡಿ ಲೆವೆಲಿಂಗ್ ಕೆಲಸ ಶುರು ಮಾಡಿದ್ದಾರೆ ಸ್ಟೇಜ್ ಬೈ ಸ್ಟೇಜ್ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸಲ್ಲೋ ಅಥವಾ ತ್ರೀ ಮಂತ್ಸಲ್ಲೋ ನೀವು ಬಹಳ ಬದಲಾವಣೆನ ನೋಡ್ತೀರಾ ಈ ಮಾರ್ಕೆಟ್ ಜಾಗದಲ್ಲಿ ನನ್ಗೆ ಕನಸಾಗಿತ್ತು